ಬ್ರಾಡ್ವೇ ಥಿಯೇಟರ್ ಅಂತ ಶುರುವಾಯಿತು ಹಾಲಿವುಡಲ್ಲಿ.
ಹ್ಮ್ ಹ್ಮ್
ಅವರೇ ಈ ಸಿನಿಮಾದಲ್ಲಿ ಹಾಡುಗಳು ಹಾಕೋದನ್ನ ಪದ್ಧತಿಯನ್ನು ಶುರು ಮಾಡಿದ್ದು ಅವರೇ.
ಹ್ಮ್
ಅವ್ರ ಹಾಡುಗಳು ಹೇಗಿತ್ತೆ, ಮಾತಾಡ್ತಾ ಮಾತಾಡ್ತಾ ಅದು ಹಾಡಾಗೋದು, ಮತ್ತೆ ಹಾಗೆ ಅದು ಸಂಭಾಷಣೆ ಆಗೋದು.
ಹ್ಮ್ ಹ್ಮ್
ಆ ಥರದ್ದು ಸಿನಿಮಾಗಳು ನೂರಾರಿವೆ.
ಹ್ಮ್
ಕ್ರೈಮ್ ಥ್ರಿಲ್ಲರು ಮತ್ತೆ ಕಾಮಿಡಿ, ಇದು ನನ್ನ ಹೆಚ್ಚು ಬೀಳ್ತೀನಿ.
ಹ್ಮ್
ಯಾಕಂದ್ರೆ ಗಂಡು ಹೆಣ್ಣು, ಆಮೇಲೆ ಡಾಕ್ಟರ್ ಹತ್ರ ಹೋಗ್ತೀನಿ, ನನ್ನ ಮತ್ತೆ ಮೊದಲಿನ ಥರ ಮಾಡಿ ಅಂತ ಅಷ್ಟೆ.
ಹ್ಮ್ ಅದು ನಿಮ್ಗೆ ಗಂಡು ಜೀವನ.
ಮೊದಲನೇ ವಾರ ಒಳ್ಳೆ ಪ್ರೊಡ್ಯೂಸರ್ ಕೊಡಪ್ಪ, ಒಳ್ಳೆ.
ಹ್ಮ್ ಹ್ಮ್ ಅದನ್ನು ಓಪನ್ ಮಾಡಿ.
ನಾವು ಆ್ಯಕ್ಚುಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಾನು ಕಾಲೇಜ್ ಹೋಗ್ತಿದ್ದಾಗ ಗೋವಿಂದಾಸ್ ಕಾಲೇಜಲ್ಲಿ ಕಾರ್ಟೂನ್ ಎಕ್ಸಿಬಿಷನ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಆವಾಗ ನನಗೆ ಇಡೀ ಜಿಲ್ಲೆಗೆ ಫಸ್ಟ್ ಪ್ರೈಸ್ ಬಂದಿತ್ತು.
ಓಕೆ.
ಆವಾಗ ನೀವು ಹುಟ್ಟಿದ್ರ ಇಲ್ಲೋ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೈದು.
ಯಾವ ಸರ್, ಯಾವ ವಯಸ್ಸು? ಹಾ, ಹತ್ತು ಹತ್ತು ವರ್ಷ ಇದ್ದೆ ನಾನು.
ಖಾಲಿ ಅನ್ಕೊಂಡೆ ಇದೆ ಒಳ.
ಹಾ, ಅಲ್ಲೆಲ್ಲ ಕೋಟೆ ಇದು ಫಿಲ್ಮ್ ಫೇರ್ ಅವಾರ್ಡ್.
ಅದೇ. ಪ್ರಶ್ನೆ ಓದ್ಲಾ?
ಹಾ, ಓದಿ ಓದಿ.
ನಿಮಗೆ ಹಾಲಿವುಡ್ ಸಿನಿಮಾಕ್ಕೆ ನಿರ್ದೇಶಕರಾಗಿ ನೇಮಕ ಮಾಡಿದರೆ ನಿಮ್ಮ ಕತೆ, ನಟ ನಟಿಯರು ಯಾರು?
ಹ್ಮ್.
ಹಾ ನನಗೆ ಹಾ ನಿರ್ದೇಶಕ ನಿರ್ದೇಶಕ ಆಗ್ಬೇಕು ಅಂತ.
ನಿಮ್ಮ ನಿಮ್ಮ ಜೀವನದ ಗುರಿ ಚಲನಚಿತ್ರ ನಿರ್ದೇಶಕರಾಗಬೇಕು ಅಂತ. ಈಗ ಹಾಲಿವುಡ್ ಸಿನಿಮಾದಲ್ಲಿ ಸಂಗೀತ ಇಲ್ಲ, ಅಂದ್ರೆ ಗೀತ ಸಂಗೀತ ಇರುವುದಿಲ್ಲ.
ಹ್ಮ್ ಹಾ ಹೌದು
ನೀವು ಅದನ್ನು ಅಳವಡಿಸ್ತೀರಾ ಅಥವಾ ಯಾರನ್ನ ಆಕ್ಟ್ ಮಾಡ್ತೀರಿ ಅಂತ, ಯಾರನ್ನು ನಿಮ್ಮ ಕತೆ ಏನು ರೆಡಿ ಇದೆ ಅಂತ?
ಹಾ ಹೌದು. ಹಾಗೆ ಹೇಳೋದಾದ್ರೆ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಈ ಬ್ರಾಡ್ವೇ ಥಿಯೇಟರ್ ಅಂತ ಶುರುವಾಯಿತು ಹಾಲಿವುಡಲ್ಲಿ.
ಹ್ಮ್ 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 ಹ್ಮ್
ಅವರೇ ಈ ಸಿನಿಮಾದಲ್ಲಿ ಹಾಡುಗಳು ಹಾಕೋದನ್ನ ಪದ್ಧತಿಯನ್ನು ಶುರು ಮಾಡಿದ್ದು ಅವರೇ.
ಹ್ಮ್
ಅವ್ರ ಹಾಡುಗಳು ಹೇಗಿತ್ತೆ, ಮಾತಾಡ್ತಾ ಮಾತಾಡ್ತಾ ಅದು ಹಾಡಾಗೋದು, ಮತ್ತೆ ಹಾಗೆ ಅದು ಸಂಭಾಷಣೆ ಆಗೋದು.
ಹ್ಮ್ ಹ್ಮ್
ಆ ಥರದ್ದು ಸಿನಿಮಾಗಳು ನೂರಾರಿವೆ.
ಹ್ಮ್
ಹಾಡುಗಳು ಹಾಕಿದ್ದು. ಆಮೇಲೆ ಏನಾಯ್ತು ಅವರಿಗೆ, ಇದೆಲ್ಲ ಬೇಡ, ಸಹಜ ಸಿನಿಮಾ ಮಾಡೋಣ ಅಂತ ಒಂದು ಅರವತ್ತರ ದಶಕದ ನಂತರ, ಅವ್ರು ಅರವತ್ತೈದರ ನಂತರ ಬೇರೆ ಥರ ತಗೊಂಡೋದ್ರು ಸಿನಿಮಾನ.
ಹ್ಮ್ ಹ್ಮ್
ನಮ್ಮಲ್ಲಿ ಸಿನಿಮಾದಲ್ಲಿ ಹಾಡುಗಳು ಶುರುವಾಗಿದ್ದು ಸಾವಿರದ ಒಂಬೈನೂರ ಮೂವತ್ತಾರು ಸತಿ ಸುಲೋಚನಾ ಮೊದಲನೇ ವಾಕಿ ಚಿತ್ರ. ಅದರಲ್ಲಿ ನಲ್ವತ್ತು ಹಾಡು ಇತ್ತಂತೆ.
ಹ್ಮ್
ಅದನ್ನ ಈಗ ಮತ್ತೆ ಸೃಜನ್ ಲೋಕೇಶ್ ಅದರದ್ದು ಮೇಕಿಂಗ್ ಆಫ್ ಸತಿ ಸುಲೋಚನಾ ಅಂತ ಮಾಡ್ತಿದ್ದಾರೆ, ಪಿ ಶೇಷಾದ್ರಿ ಅವ್ರ ನಿರ್ದೇಶನ.
ಶೇಷಾದ್ರಿ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಅದರಲ್ಲಿ ಹಾಡುಗಳು ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ನೋ ಅದು ಅದು ನಿಜಕ್ಕೂ ಖುಷಿ ಆಗುತ್ತೆ.
ಅಭಿನಂದನೆ
ಈಗ ಹಾಲಿವುಡ್ ಹಾಲಿವುಡ್ ಅಲ್ಲಿ ಮೊದಲು ಏನಿತ್ತು ಹಾಗೇನೆ ಇವತ್ತು ಕೂಡ ನಾನು ಅಕಸ್ಮಾತ್ ಅವಕಾಶ ಬಂದರೆ ಬಂದರೆ ಇವಾಗ ಯಾರು ಪ್ರೆಸೆಂಟ್ ಹೀರೋ ಹೀರೋಯಿನ್ಗಳು ಅಥವಾ ಪಾತ್ರಗಳು ಆ ಥರ ಯಾರು ವಿಶೇಷ ಪಾತ್ರಕ್ಕೆ ಯಾರ ಈಗ ಇರೋರನ್ನ ಆಯ್ಕೆ ಮಾಡೋದು, ಇಂಥವ್ರೆ ಅಂತ ತಲೆಯಲ್ಲಿ ನನಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮ್ಯೂಸಿಕಲ್ ಫಿಲ್ಮ್ ಇಂಗ್ಲೀಷಲ್ಲಿ ಯಾಕೆ ಮಾಡಬಾರ್ದು? ಹಿಂದೆ ಐವತ್ತು ವರ್ಷದ ಹಿಂದೆ ಮಾಡಿದ್ರು, ಈಗಲೂ ಮಾಡ್ಬೋದು ಮತ್ತೆ, ಹಾಗೇನಿಲ್ಲ.
ಹ್ಮ್ ಹ್ಮ್ ನಿಮ್ಮ ನಟ ನಟಿಯರ ಆಯ್ಕೆ ಯಾರದು?
ಹಾಲಿವುಡ್ ಅಲ್ಲ, ನನಗೂ ಯಾಕೆ ಇತ್ತೀಚೆಗೆ ಟಚ್ ಇಲ್ಲ.
ಹ್ಮ್ ಹ್ಮ್
ಈಗ ಯಾರ್ಯಾರಿದ್ದಾರೆ ಅನ್ನೋದು ನನಗೆ.
ಅಲ್ಲ, ಈಗ ಕನ್ನಡದ ಕರ್ನಾಟಕದವರನ್ನೇ ತಗೊಂಡು ಹೋಗುದಾದ್ರೆ?
ಕರ್ನಾಟಕದವ್ರನ್ನೇ ತಗೊಂಡು ಹೋಗೋದಾದ್ರೆ ನನಗೆ ನಮ್ಮ ಕಾಶಿನಾಥ್ ಸರ್ ನಮ್ಮ ಗುರುಗಳು, ಅವ್ರು ನನ್ನ ಸ್ಫೂರ್ತಿ, ಉಪೇಂದ್ರ ನನ್ನ ಸ್ಫೂರ್ತಿ.
ಹ್ಮ್ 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 ಹ್ಮ್
ಇವರಿಬ್ಬರದು ಏನು ಮನಸ್ಥಿತಿ ಅಂತಂದ್ರೆ ಹೊಸಬ್ರನ್ನ ಹಾಕೊಳ್ಳೋದು.
ಹ್ಮ್ ಹ್ಮ್
ಹೊಸಬ್ರನ್ನ ಆಯ್ಕೆ ಮಾಡಿ ಹೊಸ ಕಲಾವಿದರನ್ನ ಹಾಕೊಂಡಾಗ ಹೊಸ ಕಲಾವಿದರಿಗೆ ಅವಕಾಶ ಸಿಕ್ಕಾಗೂ ಆಗತ್ತೆ, ಅವರ ಪ್ರತಿಭೆ ನಾವು ಜನತೆಗೆ ತೋರಿಸ್ಕೊಟ್ಟಾಗೂ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಂದು ಮೊದಲ ಆದ್ಯತೆ ಆದ್ಯತೆ ಆ ಹೊಸಬರು, ರಂಗಭೂಮಿ ಅನುಭವ ಇದ್ರೆ ಅದು ಕೂಡ ಮೊದಲನೇ ಆದ್ಯತೆ.
ಹ್ಮ್ ಈಗ ನಾಳೆ ತಯಾರಾಗೋದಾದ್ರೆ ಯಾರನ್ನ ಆಯ್ಕೆ ಮಾಡ್ತೀರಿ ನೀವು?
ನಾಳೆನೇ ತಯಾರು ಆಗುವಂಥದ್ದು ಅದು ಪ್ಲಾನಿಂಗ್ ಇಲ್ದಿರುವಂತ ಇದು.
ಹ್ಮ್ ಹ್ಮ್
ಒಂದು ಸಿನಿಮಾ ಅಂದ್ರೆ ಅದಕ್ಕೆ ಅಚ್ಚುಕಟ್ಟಾದ ಪ್ಲಾನಿಂಗ್ ಬೇಕು.
ಹ್ಮ್ ಹ್ಮ್
ಕತೆ, ಚಿತ್ರಕಥೆ, ಸಂಭಾಷಣೆ ಸಂಪೂರ್ಣ ಆದಮೇಲೆ ಆ ಈ ಈ ಪಾತ್ರಕ್ಕೆ ಯಾರು ಸೂಕ್ತ ಆಗ್ತಾರೆ ಅಂತ ಹುಡುಕ್ಬೇಕು.
ಹ್ಮ್ ಹ್ಮ್
ಆವಾಗ ಆ ಕತೆಗೆ ತಕ್ಕ ಹಾಗೆ ಯಾರಾದರೂ ಹಾಕೋಬಹುದು.
ಈ ಕಥೆಯ ಆಯ್ಕೆ ಯಾವ್ದು ಮಾಡ್ತೀರಿ?
ಕತೆ ನನಗೆ ನಂದೊಂದು ಕೆಲವರಿಗೆ ಸಾಮಾಜಿಕ ಇದು ಕುಟುಂಬ ಕೌಟುಂಬಿಕ ಕತೆಗಳು ಕೆಲವ್ರದ್ದು ಅಭಿರುಚಿ, ಕೆಲವರಿಗೆ ಸಸ್ಪೆನ್ಸ್ ಥ್ರಿಲ್ಲರ್ ಅಭಿರುಚಿ, ಕೆಲವರಿಗೆ ಕ್ರೈಮ್ ಅಭಿರುಚಿ.
ಹ್ಮ್ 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 ಹ್ಮ್
ನಂದು ಹಾಗಲ್ಲ, ನಾನು ಎಲ್ಲವೂ ಮಾಡಬಲ್ಲೆ, ಅವಕಾಶ ಬಂದಾಗ ಮಾಡಬಲ್ಲೆ, ಮಾಡಿ ತೋರಿಸಬಲ್ಲೆ.
ಹ್ಮ್
ಕ್ರೈಮ್ ಥ್ರಿಲ್ಲರು ಮತ್ತೆ ಕಾಮಿಡಿ ಇದು ನನ್ನ ಇದು ಆಸಕ್ತಿ.
ಹ್ಮ್. ಈ ಪ್ರಶ್ನೆಗಳಿಗೆ
ನಾ
ನಾಲ್ಕನೇ ಕ್ವಶನ್, ನಿಮ್ಮನ್ನೇ ಹೀರೋ ಮಾಡಿದರೆ ನಿಮ್ಮ ಹೀರೋಯಿನ್ ಆಯ್ಕೆ ಯಾರು? ಅಲ್ವಾ?
ನಿಮ್ಮನ್ನೇ ಹೀರೋ ಮಾಡಿದರೆ ನಿಮ್ಮ ಹೀರೋಯಿನ್ ಆಯ್ಕೆ ಯಾರು? ಬಹಳ ಒಂದು ಕ್ಲಿಷ್ಟವಾದ ಒಂದು ಸಂಕಷ್ಟಕ್ಕೆ <laughs> ಅವಳನ್ನೇ ಮಾಡ್ಬೋದು.
ನಿಮ್ಮ ಹೆಂಡತಿ ಇದ್ದಾರೆ ಅಂತ ಹೆದರಿಕಿದೆಯಾ?
ಯಾಕಂದ್ರೆ ನನ್ನ ವಯಸ್ಸಿಗೆ ಯಾರು ಹೀರೋಯಿನ್ ಆಗ ಮ್ಯಾಚ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಮನೆ ಒಡತಿಯನ್ನೇ ಹೀರೋಯಿನ್ ಮಾಡೋದು ಸೂಕ್ತ ಅಂತ.
ಹ್ಮ್
ನನ್ನ ನನ್ನ ಭವಿಷ್ಯಕ್ಕೂ ಅದು ಉತ್ತಮ ಅಂತ.
ಮೂರನೇ ಪ್ರಶ್ನೆ, ಹೇಳುವಾಗ ಹೆಣ್ಣಾಗಿ ಬದಲಾವಣೆ ಆದರೆ ಏನು ಮಾಡುವಿರಿ?
ಹಾ, ಅಯ್ಯೋ, ಬಹಳ ಒಂದು ನೀವು ತುಂಬಾ ಯೋಚನೆ ಮಾಡಿ ಪ್ರಶ್ನೆಗಳು ಹಾಕಿದಿರ. ಬೆಳಿಗ್ಗೆ ಏಳುವಾಗ ಹೆಣ್ಣಾದ್ರೆ
ನೀವೇನ್ ಮಾಡುವಿರಿ ಅಂತ ಈ ಪ್ರಶ್ನೆ ನಿಮ್ಮ ಹೆಂಡತಿ ಹತ್ರ ಕೇಳ್ಬೇಕು, ನಿಮ್ಮ ಹತ್ರ ಕೇಳ್ಬೇಕು.
ಇದು ಹೆಂಡತಿ ಹತ್ರ ಕೇಳಬೇಕು. ನಾನು ಹೆಣ್ಣಾಗಿ ಬದಲಾದ ತಕ್ಷಣ ಮೊದಲು ಮನೆಯಿಂದ ಹೊರಗೆ ಹಾಕ್ಲೂ ಬಹುದು, ಅಥವಾ ನಾನು ಕಲಾವಿದ ಆದ್ರಿಂದ ಇನ್ನೇನೋ ವೇಷ ಹಾಕೊಂಡು ನನ್ನನ್ನು ಆಟ ಆಡಿಸ್ತಾ ಇದ್ದಾನೆ ಅಂತಲೂ ಅನ್ಬೋದು.
ಹ್ಮ್ ಹ್ಮ್ ಹ್ಮ್
ಮೊದಲನೇದಾಗಿ ನನಗೆ ಗೊತ್ತಾದ್ರೆ ಬೆಚ್ಚಿ ಬೀಳ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಗಂಡು ಹೆಣ್ಣಾಗೋದು
ಹ್ಮ್
ಅದು ಬೇರೆ ಅರ್ಥ ಸಿಗುತ್ತೆ ಇಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಮೊದಲನೇದಾಗಿ ನಾನು ಬೆಚ್ಚಿ ಬೀಳ್ತೀನಿ, ಆಮೇಲೆ ಡಾಕ್ಟರ್ ಹತ್ರ ಹೋಗ್ತೀನಿ, ನನ್ನ ಮತ್ತೆ ಮೊದಲಿನ ತರ ಮಾಡಿ ಅಂತ ಅಷ್ಟೆ.
ಹ್ಮ್ ಹ್ಮ್ ಅದು ನಿಮ್ಗೆ ಗಂಡು ಜೀವನದಲ್ಲಿ ಸಾರ್ಥಕ್ಯ ಇದೆ.
ಅಲ್ಲ, ಯಾವ್ದು ಮೊದಲು ಹುಟ್ಟುವಾಗ ಯಾವ್ದೊಂದು ಜನ್ಮ ಬರುತ್ತಲ್ಲ, ಅದರಲ್ಲಿ ಪ್ರತಿಯೊಬ್ಬರು, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ, ಹೆಣ್ಣು ಆಗಿ ಹುಟ್ಟಿದ್ರೆ ಅವಳು ಅವಳ ಜೀವನದಲ್ಲಿ ಅದು ಸಾರ್ಥಕ್ಯ, ಗಂಡಾದ್ರೆ ಅವನ ಜೀವನದಲ್ಲಿ ಸಾರ್ಥಕ್ಯ.
ಹ್ಮ್ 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 ಹ್ಮ್
ಆದರೆ ನಾವು ಮಾಡುವ ಕೆಲಸದ ಮೇಲೆ ಅದು ಅವಲಂಬಿಸಿರುತ್ತೆ.
ಹ್ಮ್ ಹ್ಮ್
ನಾವು ಗಂಡಾಗಿ ಗಂಡಿನ ಕರ್ತವ್ಯ ಏನು?
ಹ್ಮ್ ಹ್ಮ್
ಹೆಣ್ಣನ್ನು ಗೌರವಿಸೋದು, ಮತ್ತೆ ಯಾರಿಗೂ ಆದಷ್ಟು ಸಾಧ್ಯವಾದಷ್ಟು ಮಂದಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋದು, ದುಡಿಮೆ, ಇದು ಗಂಡಿನ ಒಂದು ಮೇಲ್ನೋಟದ ಗುಣ.
ಹ್ಮ್ ಹ್ಮ್
ಇದನ್ನಂತೂ ಪಾಲಿಸ್ತೀನಿ ನಾನು.
Okay, next question. ಕೇವಲ ಮೂರು ಗಂಟೆಯ ಸಿನಿಮಾಕ್ಕೆ ಹಲವಾರು ಗಂಟೆಯ ದಿನದ ವರ್ಷದ ಟೈಮ್ ಬೇಕಾಗುತ್ತದೆ. ಇತ್ತ ಇದನ್ನು ಉಲ್ಟಾ ಮಾಡುವ ಸವಾಲು ದೇವರು ಕೊಟ್ಟರೆ ಹೇಗೆ ಮಾಡುವಿರಿ? ನೀವು ಬರೇ ಒಂದು ಐದು ಗಂಟೆ ಸಿನಿಮಾಕ್ಕೆ ವರ್ಷಗಟ್ಲೆ ಶೂಟಿಂಗು ಇದೆಲ್ಲ ಮಾಡ್ತೀರಿ.
ಹಾ, ಹೌದು.
ನೀವು ಬರೇ ಮೂರು ಗಂಟೆಯಲ್ಲಿ ಮಾಡಿ ವರ್ಷಗಟ್ಲೆ ಪ್ರೇಕ್ಷಕರು ನೋಡುವಾಗೆ ಮಾಡುವ ಸವಾಲು ನಿಮ್ಗೆ ದೇವರು ಕೊಟ್ಟರೆ ಹೇಗೆ ಮಾಡ್ಬೋದು?
ಹಾ, ನೀವು ನನಗೆ ಒಂದು ಹೊಸ ಐಡಿಯಾ ಕೊಟ್ರಿ. ಮೂ
ಅಲ್ಲ, ಇದು ಯಾಕಂದ್ರೆ ನಮ್ಗೆ ಆಶ್ಚರ್ಯ ಅಂದ್ರೆ ಮೂರ್ನಾಲ್ಕು ಗಂಟೆಗಿರುವ ಸಿನಿಮಾಕ್ಕೆ ಹತ್ತಾರು ಆರೇಳು ವರ್ಷ, ಆರೇಳು ತಿಂಗಳು, ಹತ್ತೈದನೇ ಇದು ಇಷ್ಟೆಲ್ಲ ಅವಶ್ಯಕತೆ ಇದೆ ಅಂತ.
ಹೌದು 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 ಹೌದು. ಅದೇ ಒಂದು ಒಳ್ಳೆ ಸಿನಿಮಾ ಬರಬೇಕಾದ್ರೆ ಪ್ರತಿ ದೃಶ್ಯವು ಪ್ರತಿ ದೃಶ್ಯದ ಬಗ್ಗೆಯೂ ನಾವು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಒಂದನೇದಾಗಿ ಒಂದು ಸಿನಿಮಾದಲ್ಲಿ ಮೊದಲನೇ ಸೀನು ಬಂದು ಪ್ರೇಕ್ಷಕ ನೋಡಿದ ತಕ್ಷಣ ಅವನ್ನ ಸೆಳಿಬೇಕು.
ಹ್ಮ್ ಹ್ಮ್
ಅವನು ಆ ಕಥೆಯ ಒಳಗಡೆ ಹೋಗೋದಕ್ಕೆ ಒಂದು ದೊಡ್ಡ ಸ್ವಾಗತ ಕೊಡುವಂಥ ಸೀನು ಅದರಲ್ಲಿ ಇರಬೇಕು, ಮೊದಲನೇ ದೃಶ್ಯ. ಆಮೇಲೆ ಮಧ್ಯೆ ಕತೆಗಳು ಹಿಂಗೆ ಹೋಗ್ತಾ ಇರುವಾಗ ಅವನು ನೋ ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ನೋಡೋಣ ಅಂತ ಕಾಯ್ತಾ ಇರ್ತಾನೆ. ಒಂದು ಒಳ್ಳೆ ಇಂಟರ್ವಲ್, ಆ ಇಂಟರ್ವಲ್ ಅಲ್ಲೇ ಅವನಿಗೆ ಓ ಇದೇನೋ ಇದೆ, ಈ ಇಂಟರ್ವಲ್ ನಂತರ ಏನೋ ಮಾಡ್ತಾರೆ ಇವರು ಅಂತ ಅನ್ನಿಸ್ಬೇಕು. ಆಮೇಲೆ ಹಾಗೆ ಇವಾಗ ಒಂದು ಒಳ್ಳೆ ಕ್ಲೈಮ್ಯಾಕ್ಸ್. ಇದು ಸೂತ್ರ. ಇದು ನೀವು ಹಾಸ್ಯ ಚಿತ್ರಕ್ಕೂ ಇದೇ ಸೂತ್ರ, ಸ್ಪೀಲ್ಬರ್ಗ್ ಚಿತ್ರಕ್ಕೂ ಅದೇ ಸೂತ್ರ, ಒಂದು ಸಸ್ಪೆನ್ಸ್ ಸಿನಿಮಾಕ್ಕೂ ಅದೇ ಸೂತ್ರ, ಒಂದು ಕೌಟುಂಬಿಕ ಚಿತ್ರಕ್ಕೂ ಅದೇ ಸೂತ್ರ.
First introduction, interval, climax.
ಈ ಇಂಟರ್ವಲ್ ಅಲ್ಲಿ ನೀವು ಅತ್ಯಂತ ಒಂದು ರೋಚಕ ಗಟ್ಟಿಯಲ್ಲಿ ನಿಲ್ಲಿಸ್ತೀರಿ.
ಹೌದು.
ಅಲ್ಲೇ ಸಿನಿಮಾವನ್ನು ಅರ್ಧ ಮಾಡ್ಬೋದಲ್ವಾ ಅಂತ, ಅದೇ ಒಂದು ಅರ್ಧ ಭಾಗ ಅದೇ ಸಿನಿಮಾ ಆಗುತ್ತಲ್ವಾ ಅಂತ.
ಆ ಕತೆ ಅರ್ಧ ಆಗಿದ್ರೆ
ಅದೇ ಅದೇ ಅದಕ್ಕೋಸ್ಕರ ಇನ್ನೊಂದ್ಸತಿ ನೋಡ್ತಾರಲ್ವಾ.
ಹೌದೌದು.
ಆಗ ನಿಮ್ಮ ಕಾಸ್ಟ್, ನಿಮ್ಮ ಸಿನಿಮಾದ ಖರ್ಚು ಅರ್ಧ ಉಳಿಯುವುದಿಲ್ವಾ ಅಂತ.
ಹಾಗೆ ನೋಡೋದಾದ್ರೆ ಆ ನೂರು ವರ್ಷದ ಹಿಂದೆ, ಇದು ಈಗ ನಾವು ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಬಸ್ಟರ್ ಕೀಟನ್ ಅಂತ ಒಬ್ಬ ನಿರ್ದೇಶಕ, ನಟ, ಅವ್ರು ಮಾಡಿರೋ ಸಿನಿಮಾಗಳು ಒಂದು ಒಂದು ಗಂಟೆ ಒಂದು ಕಾಲು ಗಂಟೆ ಸಿನಿಮಾ, ಒಂದು ಕಾಲು ಗಂಟೆ ಸಿನಿಮಾ ನೀವು ಹೇಳಿದಾಗೇನೆ ಇಂಟರ್ವಲ್ ವರೆಗಿತ್ತು.
ಹ್ಮ್. ಹ್ಮ್. ಹ್ಮ್.
ಸಾಮಾನ್ಯವಾಗಿ ಕನ್ನಡ ಸಿನಿಮಾ ಅಥವಾ ಯಾವುದೇ ಭಾರತೀಯ ಸಿನಿಮಾ ಒಂದು ಕಾಲು ಗಂಟೆ ಆದ್ಮೇಲೆ ಇಂಟರ್ವಲ್, ಮತ್ತೆ ಒಂದು ಗಂಟೆ, ಅಲ್ಲಿಗೆ ಎರಡು ಕಾಲು ಗಂಟೆದು ಅವಧಿ. ಈ ಒಂದು ಕಾಲು ಗಂಟೆಯಲ್ಲಿ ಒಂದು ಸಿನಿಮಾ ಮಾಡಬಹುದಲ್ಲ ಅನ್ನೋದನ್ನ ನೂರು ವರ್ಷದ ಹಿಂದೆ ಬಸ್ಟರ್ ಕೀಟನ್, ಚಾರ್ಲಿ ಚಾಪ್ಲಿನ್, ಆಮೇಲೆ ಇದು ಹೆರಾಲ್ಡ್ ಲಾಯ್ಡ್ ಇಂಥ ಮುಂತಾದ ನಿರ್ದೇಶಕರು ಆಗ್ಲೇ ತೋರಿಸ್ಕೊಟ್ಟಿದ್ದಾರೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಾನು ಪ್ರತಿಯೊಬ್ಬರಿಗೆ ಹೇಳೋದು, ಬಸ್ಟರ್ ಕೀಟನ್ ಸಿನಿಮಾ ನೋಡಿ ನಿಮಗೆ ಆಶ್ಚರ್ಯ ಆಗುತ್ತೆ. ಅತ್ಯದ್ಭುತ ಕತೆ, ನಿಮಗೆ ಆಕರ್ಷಕ ಕತೆ ಅದು, ಹಾಸ್ಯವೂ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ಎಲ್ಲ ಇದೆ. ಒಂದು ಕಾಲು ಗಂಟೆಯಲ್ಲಿ ಮಾಡಿ ತೋರಿಸಿದ್ದಾರೆ. ಹಾಗೆ ಆ ನನಗೆ ಒಂದು ಹದಿನೈದು ವರ್ಷದ ಹಿಂದೆ ಅನ್ನಿಸ್ತು, ಒಂದು ಗಂಟೆ ಸಿನಿಮಾ ಅಂತ ಒಂದು ಪದ್ಧತಿ ಶುರು ಮಾಡಿದ್ದಾರೆ. ಈಗಿನ ಥರ ಎರಡು ಕಾಲು ಗಂಟೆ, ಎರಡೂವರೆ ಗಂಟೆ ಅಲ್ಲ, ಒಂದು ಸಿನಿಮಾ ಅಂದ್ರೆ ಒಂದು ಗಂಟೆ ಅಷ್ಟೇ. ಆಗ ಏನಾಗುತ್ತೆ ನಿಮಗೆ, ಒಂದು ಜನ ಜನಕ್ಕೆ ಆಕರ್ಷಕ ಆಗುವಂಥದ್ದು. ಇತ್ತೀಚೆಗೆ ಸುಪ್ರಂಸೋ ಜನಕ್ಕೆ ಆಕರ್ಷಣೆ ಆಯಿತು. ಅದು ಸುಮಾರು ಬೆಳಗಿಂದ ಅದನ್ನ ಪ್ರದರ್ಶನ ಮಾಡ್ತಾ ಹೋದ್ರು ಅವರು. ಅಲ್ಲಿಗೆ ದಿನಕ್ಕೆ ಮೂರು ಶೋ ಇರೋದು ಆರು ಶೋ ಆಯ್ತು. ಅದೇ ಒಂದು ಗಂಟೆ ಸಿನಿಮಾ ಆದ್ರೆ ಹತ್ತು ಶೋ ಮಾಡ್ಬೋದು. ಆಗ ನಿರ್ಮಾಪಕರಿಗೆ ಒಂದು ಶೂಟಿಂಗ್ ಖರ್ಚು ಕಡಿಮೆ ಆಗುತ್ತೆ, ಎರಡನೇದಾಗಿ ಆದಾಯನೂ ಜಾಸ್ತಿ ಆಗುತ್ತೆ. ಆಮೇಲೆ ಥಿಯೇಟರ್ ಬಾಡಿಗೆಯಲ್ಲೇ ಇಷ್ಟು ಬರುತ್ತೆ, ಹತ್ತು ಶೋನು ಬರುತ್ತೆ. ಸೊ ಇದೆಲ್ಲ ಮಾಡ್ಬೋದು. ಒಂದು ಗಂಟೆ ಶೋವನ್ನ ಮಾಡೋದು ಇದೊಂದು ಒಳ್ಳೆ ಸಲಹೆ. ಇದು ಚಿತ್ರರಂಗಕ್ಕೆ ಅನುಕೂಲ ಆಗುವಂತ ಸಲಹೆ.
ಅಲ್ಲ, ನೀವು ಉಲ್ಟಾ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಸಾಧ್ಯ ಇದೆ, ಸಾಧ್ಯ ಇದೆ. ಒಂದು ಒಂದು ಕಡೆ ಕೂತ್ಕೊಂಡು ನೀವು ಒಂದು ಟಾರ್ಗೆಟ್ ಹಾಕೊಂಡು ಎರಡು ಎರಡು ಗಂಟೆಯಲ್ಲಿ ನಾನೊಂದು ಒಳ್ಳೆ ಕತೆ ಮಾಡ್ತೀನಿ ಅಂತ ಕೂತ್ಕೊಂಡ್ಬಿಟ್ರೆ ನಿಜವಾದ ಕತೆಗಾರ.
ಹಿಂದೆ ಒಬ್ರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಸಿನಿಮಾ ಮಾಡಿದ್ರು.
ಹೌದು,
ನೀವು ಅದನ್ನು ಮೂರು ಗಂಟೆಗೆ ಇಳಿಸಿ ವರ್ಷ ವಿಸ್ತರಿಸಲಿಕ್ಕೆ ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ, ಖಂಡಿತ ಸಾಧ್ಯ ಇದೆ.
ಈ ಸವಾಲು ನೀವು ಕೊಟ್ಟರೆ ತಗೊಳ್ತೀರಿ?
ಖಂಡಿತ ಖಂಡಿತ ತಗೊಳ್ತೇನೆ. ಯಾಕಂದ್ರೆ ಆ ಮಾಡೋರಿದ್ದಾರೆ, ನಾನು ಅಂತಲ್ಲ, ಒಳ್ಳೆ ಕತೆಗಾರ ಅವನಿಗೆ ಸುಮ್ಮನೆ ಹಿಂಗೆ ಕೂತ್ರೆ ಎರಡು ಗಂಟೆಲಿ ಒಂದು ಕತೆ ಮಾಡ್ತಾನೆ.
ಮಾಡೋರಿದ್ದಾರೆ,
ಆ ಎರಡು ಗಂಟೆ ಕತೆನ ಅಥವಾ ಅದು ಇನ್ನೊಂದು ಚಾಲೆಂಜ್ ಮಾಡಬೇಕು, ಒಂದು ಗಂಟೆಯಲ್ಲಿ ಕತೆ ಮಾಡ್ತೀನಿ ಅಂತ ಚಾಲೆಂಜ್ ಆಗಿ ಕೂತ್ಕೋಬೇಕು ಒಂದು ಗಂಟೆಯಲ್ಲಿ. ಆ ಕೂತಾಗ ಒಂದು ಕತೆ ಬರುತ್ತೆ, ಅದನ್ನು ಒಂದು ಗಂಟೆಯಲ್ಲಿ ಬರೆದ್ರೆ ಅದನ್ನು ಪಾಯಿಂಟ್ಸ್ ಎಲ್ಲ ಬರೆದು ಆಮೇಲೆ ಶೂಟಿಂಗ್ ಹೋಗೋದು.
ಪ್ರಯತ್ನ ಪಟ್ಟರೆ ಆಗದೇ ಇರೋದು ಏನೂ ಇಲ್ಲ, ಇದು ಖಂಡಿತ ಆಗುತ್ತೆ.
ಹ್ಮ್
ನೋಡೋಣ, ಒಳ್ಳೆ ಸವಾಲು ಕೊಟ್ಟಿದ್ದೀರಿ, ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದರೆ ಅದನ್ನು ಮಾಡ್ಬೋದು.
ಹ್ಮ್ ಈಗ ಎ I ಮೂಲಕ ಮನುಷ್ಯರೇ ಇಲ್ಲದೆ, ಕಥೆಯೂ ಇಲ್ಲದೆ ಪ್ರೇಕ್ಷಕರೊಬ್ಬರನ್ನು ಉಳಿಸಿಕೊಂಡು ಸಿನಿಮಾ ಮಾಡೋ ಸಾಹಸ ಮಾಡಿದ್ದಾರೆ.
ಹ್ಮ್ ಹೌದು, ಮಾಡಿದ್ದಾರೆ. ಹೌದು. ಮೊದಲನೇ ಪ್ರಶ್ನೆ ಲಾಸ್ಟಿಗೆ ಬಂತು.
ದೇವರು ಮೂರು ವರ ಕೊಟ್ಟರೆ ಏನು ಕೇಳುವಿರಿ?
ಹಾ, ಮೂರು ವರ ಕೊಟ್ಟರೆ ಮೊದಲನೇ ವರ ಒಳ್ಳೆ ಪ್ರೊಡ್ಯೂಸರ್ನ ಕೊಡಪ್ಪ, ಒಳ್ಳೆ ಬಜೆಟ್ ಇರುವಂಥ ಸಿನಿಮಾ ಮಾಡ್ತೀನಿ ಅಂತ ಮೊದಲನೇ ವರ.
ಹ್ಮ್ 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 ಹ್ಮ್
ಎರಡನೇ ವರ ನಮ್ಮದು ಸಾಲಗಳೆಲ್ಲ ವಿಮುಕ್ತಿ ಆಗಲಿ ಅಂತ.
ಹ್ಮ್
ಮೂರನೇ ವರ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಜನರಿಗೆ ಉಪಕಾರ ಆಗುವಂಥ ಶಕ್ತಿ ಕೊಡಪ್ಪ ಅಂತ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.